ಯು ಕೆ ನ್ಯೂಸ್ಗೆ ಸ್ವಾಗತ ನಾನು ಎಂ ಪಿ ಎಂ ಶಿವಪ್ರಕಾಶ್ ವಿಜಯನಗರ ಜಿಲ್ಲೆ ಹೂವಿನಡಗಲಿ ತಾಲೂಕಿನಾದ್ಯಂತ ಕನ್ನಡ ರಾಜ್ಯೋತ್ಸವವನ್ನು ಭಾಳ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು ಹೂವಿನಡಗಲಿ ಪಟ್ಟಣದ ಉದ್ಭವ ಸರ್ಕಲ್ ಮುಂಭಾಗದಲ್ಲಿ ಶಂಕರ್ನಾಗ್ ಆಟೋ ಚಾಲಕರ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ವಿಶೇಷ ರೀತಿಯಲ್ಲಿ ಆಚರಿಸಲಾಯಿತು ಗೋಯಮಠದ ಡಾಕ್ಟರ್ ಹಿರಿಶಾಂತ ವೀರಸ್ವಾಮಿಗಳು ಈ ಸಂದರ್ಭದಲ್ಲಿ ಮಾತನಾಡಿ ಎಸ್ ಎನ್ ಕುಟುಂಬ ಮೊದಲಿನಿಂದಲೂ ಹಡಗಲಿ ತಾಲೂಕಿನಲ್ಲಿ ಸಾಮಾಜಿಕ ಧಾರ್ಮಿಕ ಕಾರ್ಯಗಳಿಗೆ ಸಹಾಯ ಹಸ್ತವನ್ನು ನೀಡುತ್ತಾ ಬಂದಿದ್ದಾರೆ ಇದೀಗ ಎಸ್ ಎಂ ಎನ್ ಶಿವರಾಜ್ ಅವರು ಅನೇಕ ಕಾರ್ಯಕ್ರಮಗಳಿಗೆ ಸಹಾಯವನ್ನು ಮಾಡುತ್ತಾ ಎಲೆಮರೆ ಕಾಯಿಯಂತೆ ಸಾಮಾಜಿಕ ಕಾರ್ಯಗಳಲ್ಲಿ ಅವರು ತೊಡಗಿಕೊಂಡಿದ್ದಾರೆ ಎಂದರು ಈ ಕನ್ನಡದ ಹಬ್ಬದ ಕಾರ್ಯಕ್ರಮದಲ್ಲಿ ಎಸ್ ಎಂ ಎನ್ ಅಶೋಕ್ ಕೋಡಿಹಳ್ಳಿ ಮುದುಕಪ್ಪ ಎಸ್ ಎಂ ಎನ್ ಶಿವರಾಜ್ ಕಾಜಾ ಹುಸೇನ್ ಗೋಣಿಸ್ವಾಮಿ ಆಟೋ ಚಾಲಕರ ಸಂಘದ ಅಧ್ಯಕ್ಷರು ಪದಾಧಿಕಾರಿಗಳು ಹಾಗೂ ಕನ್ನಡ ಅಭಿಮಾನಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು ಕನ್ನಡದ ಹಬ್ಬವನ್ನು ಆಟೋಗಳಿಗೆ ಧ್ವಜವನ್ನು ಕಟ್ಟಿ ಸಿಂಗರಿಸಿ ಸಂಭ್ರಮದಿಂದ ಹಬ್ಬದ ರೀತಿಯ ರಾಜ್ಯೋತ್ಸವವನ್ನು ಆಚರಿಸಲಾಯಿತು ಇದೆಲ್ಲ ರಾಜ ಮಹಾರಾಜರ ಆಶ್ಚರ್ಯ ಇರ್ತದೆಲ್ಲ ಕಾರ್ಯಗಳಿಗೆ ಆದರೆ ಇವತ್ತು ಬೆಣ್ಣೆ ವರ್ತಕರಾಗಿರ್ತಕ್ಕಂಥ ಎಸ್ ಎಮ್ ಎಲ್ ಅವರ ಮೊಮ್ಮಗರಾಗಿರ್ತಕ್ಕಂಥ ಶಿವರಾಜವರು ಇಂಥ ಧರ್ಮ ಕಾರ್ಯಗಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಮತ್ತು ಅನೇಕ ಉಚಿತ ತಪಾಸಣೆಗಳನ್ನು ಮಾಡೋದ್ರ ಮೂಲಕ ಆರೋಗ್ಯ ತಪಾಸಣೆಗಳನ್ನು ಮಾಡೋದ್ರ ಮೂಲಕ ಹೂವಿನಡಗಲಿ ಹೂವಿನಡಗಲಿ ತಾಲೂಕಿಗೆ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸುವಂಥ ಉದಾರವನ್ನು ಪಡೆದಿರ್ತಕ್ಕಂಥ ಮನೆತನ ಯಾವುದಾದರೆ ನಾವು ನಮ್ಮ ನಾರಾಯಣ್ ಶೆಟ್ಟರ್ ಮನೆತನ ಅನ್ನುವಂಥ ಮಾತನ್ನು ಬಹಳ ನಮ್ಮ ಸಂತೋಷಿ ಎಸ್ ಎಮ್ ಎನ್ ಫೌಂಡೇಶನ್ ಶಂಕರ್ನಾಗ ಆಟೋ ಚಾಲಕರ ಸಂಘ ಹಾಗೂ ಎಲ್ಲ ವರ್ತಕರು ಕೂಡಿಕೊಂಡು ಒಂದು ಒಳ್ಳೆಯ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಸಂತೋಷ ಈ ಸಂದರ್ಭದಲ್ಲಿ ಪತ್ರಕರ್ತರ ಅಧ್ಯಕ್ಷರಾಗಿರ್ತಕ್ಕಂಥ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಕಾರ್ಯಕಾರಿಣಿ ಕಾರ್ಯಕಾರಿಣಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮನವಿ ಪತ್ರಿಕೆಯ ಸಂಪಾದಕರಾಗಿರ್ತಕ್ಕಂಥ ಅವರು ಬಹಳ ಸುಂದರವಾಗಿ ಮಾತನಾಡಿದ್ದಾರೆ ಹಾಗೆ ನಮ್ಮ ತಾಜಾ ಅವರು ತಾಜಾ ಚಿತ್ರಕ್ಕೆ ತಾಜಾ ಅವರು ಅವರು ಸಹಿತ ಉತ್ತಮವಾಗಿರ್ತಕ್ಕಂಥ ಪತ್ರಕರ್ತರು ನಮ್ಮ ಕರ್ನಾಟಕ ಮಾತೆಯ ಬಗ್ಗೆ ಭಾರತ ದೇಶದ ಬಗ್ಗೆ ನಮ್ಮ ನಾಡಿನ ಸಂಸ್ಕೃತಿಯ ಬಗ್ಗೆ ಬಹಳ ಒಳ್ಳೆಯ ಉತ್ತಮ ಮಾತುಗಳನ್ನು ಆಡಿದ್ದು ಬಹಳ ಸಂತೋಷ ಏಕೆಂದರೆ ನಮ್ಮ ಯುವಕರಲ್ಲಿ ನಮ್ಮ ಈ ಗುಣಗಳು ಹೀಗೆ ಬೆಳಿಬೇಕು ಅನ್ನುವಂಥದ್ದು ನಾನು ಅನೇಕ ಊರುಗಳಲ್ಲಿ ಯುವಕರನ್ನು ಕಂಡಿದ್ದೇನೆ ನಮ್ಮ ಅಂದರೆ ನಮ್ಮ ವಯಸ್ಸಿನ ವಾರಿಗೆ ಎಲ್ಲ ಯುವಕರನ್ನು ಕಂಡಿದ್ದೇನೆ ಆದರೆ ಅವರ ಕಾರ್ಯಚಟುವಟಿಕೆಗೂ ಭಿನ್ನವಾಗಿ ಕಾಣುವಂಥ ಕಾರ್ಯಚಟುವಟಿಕೆಯನ್ನು ನಮ್ಮ ಎಸ್ ಎಮ್ ಎಮ್ ಬಳಗ ಶಕ್ತನ್ನಾಗ ಆಟೋ ಚಾಲಕರ ಬಳಗ ಮಾಡಿದ್ದೇನೆ ಅಂಥದ್ದನ್ನು ಬಹಳ ಸ್ಫೂರ್ತಿದಾಯಕವಾಗಿ ಮಾತನಾಡ್ತಿದ್ದೇವೆ ಮತ್ತು ಜೊತೆಗೆ ಇನ್ನೂ ನಮ್ಮ ಯುವಕರಲ್ಲಿ ಎಷ್ಟು ಇದೆಯ साइड स्वल <laughs>